ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಗವಾನ್ ಶಿವ ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ಅನೇಕ ದೇವಾಲಯಗಳು ಭಾರತದಲ್ಲಿ ಇರುವಂಥದ್ದು. ಹಾಗೆ ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ದೇವಾಲಯಗಳಲ್ಲಿ ಕೇದಾರನಾಥ ದೇವಾಲಯವು ಕೂಡ ಒಂದಾಗಿದೆ. ಮೋಕ್ಷದಾಯಕ ಕ್ಷೇತ್ರಗಳಲ್ಲಿ ಕೇದಾರನಾಥ ದೇವಾಲಯವು ಕೂಡ ಒಂದಾಗಿದೆ. ವೀಕ್ಷಕರೇ, ಕೇದಾರನಾಥ ದೇವಾಲಯಕ್ಕೆ ಪ್ರತಿ ವರ್ಷವೂ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಭಗವಾನ್ ಶಿವನ ದರ್ಶನ ಮಾಡಿ ಪುನೀತರಾಗುತ್ತಾರೆ. ಇನ್ನು ಕೇದಾರನಾಥ ದೇವಾಲಯದಲ್ಲಿ ಅನೇಕ ರಹಸ್ಯಗಳು ಕೂಡ ಅಡಗಿರುವಂಥದ್ದು. ಹಾಗೆ ಕೇದಾರನಾಥ ದೇವಾಲಯದ ರಹಸ್ಯಗಳಾದರೂ ಏನು, ಕೇದಾರನಾಥ ದೇವಾಲಯದ ಕುರಿತು ನೀವು ತಿಳಿದುಕೊಳ್ಳಬೇಕಾದಂತಹ ರಹಸ್ಯಗಳು ಯಾವುದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಅನೇಕ ಆಧ್ಯಾತ್ಮ ಸಾಧಕರಿಗೆ ಹಾಗೂ ಅನೇಕ ಶಿವಭಕ್ತರಿಗೆ ಕೇದಾರನಾಥ ದೇವಾಲಯವನ್ನು ಜೀವನದಲ್ಲಿ ಒಮ್ಮೆಯಾದರೂ ನೋಡಬೇಕು ಅನ್ನುವಂತಹ ಆಸೆಗಳು ಇದ್ದೇ ಇರುತ್ತದೆ. ಕೇದಾರನಾಥ ದೇವಾಲಯವನ್ನು ಹಿಂದೂಗಳ ಮೋಕ್ಷದಾಯಕ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಆದಿ ಮತ್ತು ಅಂತ್ಯ ಈ ಎರಡು ಒಂದೇ ಸ್ಥಳಗಳಲ್ಲಿ ಸೇರುವ ಸನ್ನಿಧಾನವೇ ಕೇದಾರನಾಥ ಸನ್ನಿಧಾನ ಎಂದು ಹೇಳಲಾಗುತ್ತದೆ. ಮನಸ್ಸಿಗೆ ಶಾಂತಿಯನ್ನ, ದೈವಿಕ ಶಕ್ತಿಯನ್ನ ನೀಡುವ ಸ್ಥಳ ಕೇದಾರನಾಥ. ಶಿವನ ಇರುವಿಕೆ ಅನುಭವವನ್ನ ನೀಡುವ ಸ್ಥಳ ಕೇದಾರನಾಥ. ಶಿವಪುರಾಣದಲ್ಲಿ ಕೇದಾರನಾಥವನ್ನ ಕೋಟಿರುದ್ರ ಸಂಹಿತೆಯಲ್ಲಿ ಸೇರಿದಂತೆ ಶಿವನ ಮಹತ್ವವನ್ನು ಸಾರುವ ಅನೇಕ ಧಾರ್ಮಿಕ ಗ್ರಂಥಗಳಲ್ಲಿಯೂ ಕೇದಾರನಾಥ ಸನ್ನಿಧಾನದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ಇನ್ನು ಕೇದಾರನಾಥ ಯಾತ್ರೆಯನ್ನ ಮಾಡುವ ಸಮಯದಲ್ಲಿ ಯಾರಾದರೂ ಮರಣ ಹೊಂದಿದರೆ ಆ ವ್ಯಕ್ತಿಯು ಮೋಕ್ಷವನ್ನ ಪಡೆದುಕೊಳ್ಳುತ್ತಾನೆ ಎಂದು ನಂಬಲಾಗಿದೆ. ಜನನ ಮತ್ತು ಮರಣ ಚಕ್ರದಿಂದ ಆ ವ್ಯಕ್ತಿಯು ಮುಕ್ತಿಯನ್ನ ಪಡೆದುಕೊಳ್ಳುತ್ತಾನೆ. ಹಾಗೆ ಮುಕ್ತಿಯನ್ನ ಪಡೆಯಲು ಭಗವಂತನ ನಿತ್ಯ ನಿವಾಸವನ್ನ ಸೇರಲು ಕೇದಾರನಾಥಕ್ಕೆ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಇನ್ನು ಕೇದಾರನಾಥದ ಬಗ್ಗೆ ಭಕ್ತರಿಗೆ ಅನೇಕ ರೀತಿಯ ನಂಬಿಕೆಗಳು ಇರುವಂಥದ್ದು. ಹಾಗೆ ಕೇದಾರನಾಥದ ರಹಸ್ಯಗಳ ಬಗ್ಗೆ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ವೀಕ್ಷಕರೇ, ಮೋಕ್ಷದಾಯಕ ಸ್ಥಳಗಳಲ್ಲಿ ಒಂದಾದ ಕೇದಾರನಾಥ ದೇವಾಲಯವು ಇರುವಂಥದ್ದು ಉತ್ತರಾಖಂಡದ ರುದ್ರಪ್ರಯಾಗ್ ಜಿಲ್ಲೆಯಲ್ಲಿದೆ. ಕೇದಾರನಾಥವನ್ನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಪಂಚಕೇಂದ್ರಗಳಲ್ಲಿ ಒಂದಾಗಿದೆ. ಶಿವಪುರಾಣದ ಪ್ರಕಾರ ಈ ದೇವಾಲಯವನ್ನು ಪಾಂಡವರ ಮೊಮ್ಮಗ ಮಹಾರಾಜ ಜನಮೇಜನ ನಿರ್ಮಿಸಿದನು ಎಂದು ನಂಬಲಾಗಿದೆ. ಇಲ್ಲಿ ಸ್ವಯಂ ನಿರ್ಮಿತ ಶಿವಲಿಂಗವಿದೆ. ಅಲ್ಲದೆ ಈ ದೇವಾಲಯವನ್ನು ಆದಿಶಂಕರಾಚಾರ್ಯರು ನವೀಕರಿಸಿದರು ಎಂದು ನಂಬಲಾಗಿದೆ. ಕೇದಾರನಾಥದ ಪ್ರಧಾನ ಅರ್ಚಕರು ಕರ್ನಾಟಕದ ವೀರಶೈವ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ.
ರಾವಲ್ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ಇಲ್ಲಿ ಕೇರಳದ ರಾವಲ್ ಪುರೋಹಿತರಿಗೆ ಮಾತ್ರ ಪೂಜೆಗೆ ಅವಕಾಶವನ್ನ ನೀಡಲಾಗುತ್ತದೆ. ಇನ್ನು ಕೇದಾರನಾಥ ದೇವಾಲಯವನ್ನ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ದೇವಾಲಯದ ಗರ್ಭಗುಡಿ, ಎರಡು ದೇವಾಲಯದ ಮಧ್ಯಭಾಗ ಹಾಗೂ ಮೂರನೇದಾಗಿ ಸಭಾಂಗಣವೆಂದು ವಿಭಜಿಸಲಾಗಿದೆ. ಇಲ್ಲಿನ ಗರ್ಭಗುಡಿಯಲ್ಲಿ ಸ್ವಯಂಭೂ ಜ್ಯೋತಿರ್ಲಿಂಗವನ್ನ ನೋಡಬಹುದು. ಜ್ಯೋತಿರ್ಲಿಂಗದ ಮುಂಭಾಗದಲ್ಲಿ ಪಾರ್ವತೀ ದೇವಿಯ ಶ್ರೀಯಂತ್ರ ಮತ್ತು ಗಣೇಶನ ಪ್ರತಿಮೆ ಇದೆ. ಸಾವಿರಾರು ವರ್ಷಗಳಿಂದ ಇಲ್ಲಿ ದೀಪವೊಂದೇ ಉರಿಯುತ್ತಿದೆ. ಆರು ತಿಂಗಳಿಗೊಮ್ಮೆ ದೇವಸ್ಥಾನವನ್ನ ಬಾಗಿಲನ್ನ ತೆರೆದಾಗ ಈ ದೀಪವು ಸ್ವಯಂಚಾಲಿತವಾಗಿ ಉರಿಯುತ್ತಿರುತ್ತದೆ. ಆರು ತಿಂಗಳು ಗರ್ಭಗುಡಿಯನ್ನ ಮುಚ್ಚಿದ್ದರೂ ಕೂಡ ಈ ದೀಪ ಆರದೆ ಹಾಗೆ ಉರಿಯುತ್ತಿರುತ್ತದೆ. ಇದೇ ಇಲ್ಲಿನ ವಿಶೇಷವಾಗಿದೆ ವೀಕ್ಷಕರೇ. ದೇವಾಲಯದ ಒಳಗೆ ನಾಲ್ಕು ದೊಡ್ಡ ಸ್ತಂಭಗಳಿವೆ. ಈ ನಾಲ್ಕು ವೇದಗಳನ್ನ ಸಂಕೇತಿಸುತ್ತದೆ ಎಂದು ಈ ಸ್ತಂಭಗಳನ್ನ ಕರೆಯಲಾಗುತ್ತದೆ. ಅವುಗಳಲ್ಲಿ ಹಿಂದಿನಿಂದಲೇ ನಾವು ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕಬೇಕು. ವೀಕ್ಷಕರೇ, ಕೇದಾರನಾಥದಲ್ಲಿ ಭಗವಾನ್ ಶಿವನು ನೆಲೆಸಿದ್ದಾದರೂ ಹೇಗೆ ಎಂದು ನಾವು ನೋಡುವುದಾದರೆ, ವೀಕ್ಷಕರೇ, ಪುರಾಣಗಳಲ್ಲಿ ಉಲ್ಲೇಖ ಇರುವಂತೆಯೇ ಭಗವಾನ್ ವಿಷ್ಣುವಿನ ಅವತಾರವಾದ ನರ ಮತ್ತು ನಾರಾಯಣ ಎಂಬ ಇಬ್ಬರು ಋಷಿಗಳು ಕೇದಾರನಾಥದಲ್ಲಿ ತಪಸ್ಸನ್ನ ಆಚರಿಸುತ್ತಾ ಇರುತ್ತಾರೆ. ವೀಕ್ಷಕರೇ, ಇದೇ ನರ ಮತ್ತು ನಾರಾಯಣರು ದ್ವಾಪರ ಯುಗದಲ್ಲಿ ಕೃಷ್ಣ ಅರ್ಜುನರಾಗಿ ಜನಿಸಿದ್ದರು ಎಂದು ಹೇಳಲಾಗುತ್ತದೆ. ಇಲ್ಲಿ ನಾರಾಯಣ ಎಂದರೆ ಕೃಷ್ಣ, ನರ ಎಂದರೆ ಅರ್ಜುನ. ನರ ಮತ್ತು ನಾರಾಯಣ ಇಬ್ಬರು ಕೇದಾರನಾಥದಲ್ಲಿ ತಪಸ್ಸನ್ನ ಮಾಡುವಾಗ ಭಗವಾನ್ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಆಗ ನರ ಮತ್ತು ನಾರಾಯಣರು ಶಿವನ ಬಳಿ ಕೇಳುತ್ತಾರೆ, ನೀನು ಇಲ್ಲಿ ಜ್ಯೋತಿರ್ಲಿಂಗ ರೂಪದಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಅವರಿಬ್ಬರ ಕೋರಿಕೆಯಂತೆ ಭಗವಾನ್ ಶಿವನು ಕೇದಾರನಾಥದಲ್ಲಿ ಜ್ಯೋತಿರ್ಲಿಂಗ ರೂಪದಲ್ಲಿ ನೆಲೆಸುತ್ತಾನೆ ಎಂದು ನಂಬಲಾಗಿದೆ. ಇನ್ನು ಇನ್ನೊಂದು ಕಥೆಯ ಪ್ರಕಾರ ಮಹಾಭಾರತ ಯುದ್ಧದ ನಂತರ ಪಾಂಡವರು ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನ ಪಡೆದುಕೊಳ್ಳಲು ಭಗವಾನ್ ಶಿವನ ಬಳಿಗೆ ಹೋಗುತ್ತಾರೆ. ಆದರೆ ಶಿವನು ಪಾಂಡವರಿಗೆ ದರ್ಶನವನ್ನ ನೀಡಲಿಲ್ಲ. ಹಾಗೆ ಪಾಂಡವರು ಶಿವನನ್ನ ಹುಡುಕಿಕೊಂಡು ಮೊದಲು ಕಾಶಿಗೆ ಹೋಗುತ್ತಾರೆ. ಆದರೆ ಕಾಶಿಯಲ್ಲಿಯೂ ಶಿವನು ಪಾಂಡವರಿಗೆ ನೋಡಲು ಸಿಗುವುದಿಲ್ಲ. ಹಾಗೆ ಪಾಂಡವರು ನಡೆದುಕೊಂಡು ಹೋಗುತ್ತಾ ಹಿಮಾಲಯದ ತಪ್ಪಲನ್ನ ತಲುಪುತ್ತಾರೆ. ಆದರೂ ಶಿವನು ಅಲ್ಲಿಂದಲೂ ಕೂಡ ಪಾಂಡವರಿಂದ ತಪ್ಪಿಸಿಕೊಳ್ಳುತ್ತಾನೆ. ಆದರೆ ಪಾಂಡವರು ಅವರ ಪ್ರತಿಜ್ಞೆಯನ್ನ ಬಿಡಲಿಲ್ಲ. ಶಿವನನ್ನ ಹುಡುಕಲು ಮತ್ತೆ ಹೊರಡುತ್ತಾರೆ. ಆಗ ಹೊರಟ ಪಾಂಡವರು ಕೇದಾರನಾಥ ಧಾಮವನ್ನ ತಲುಪುತ್ತಾರೆ. ಆದರೆ ಭಗವಾನ್ ಶಿವನು ಅಲ್ಲಿಂದಲೂ ಕೂಡ ಪಾಂಡವರಿಂದ ತಪ್ಪಿಸಿಕೊಳ್ಳಲು ಒಂದು ಗೂಳಿಯ ರೂಪವನ್ನ ತಾಳಿ ಪ್ರಾಣಿಗಳ ಜೊತೆ ಸೇರುತ್ತಾನೆ. ಆಗ ಪಾಂಡವರಿಗೆ ಅನುಮಾನ ಬರುತ್ತದೆ. ಆಗ ಭೀಮನು ತನ್ನ ದೈತ್ಯ ರೂಪವನ್ನ ತಾಳಿ ಭೀಮನು ತನ್ನ ಎರಡು ಪಾದಗಳನ್ನ ಆಚೆ ಒಂದು ಈಚೆ ಒಂದು ಎರಡು ಪರ್ವತಗಳ ಮಧ್ಯೆ ಇಡುತ್ತಾನೆ. ಎಲ್ಲ ಪ್ರಾಣಿಗಳು, ಎಲ್ಲ ಗೂಳಿಗಳು ಹಾಗೂ ಎಲ್ಲ ಹಸುಗಳು ಭೀಮನ ಪಾದಗಳ ನಡುವೆ ಹಾದು ಹೋದವು. ಆದರೆ ಗೂಳಿಯ ರೂಪದಲ್ಲಿ ಇರುವಂತಹ ಶಿವನು ಮಾತ್ರ ಹಾದು ಹೋಗಲಿಲ್ಲ. ಇದನ್ನು ಗಮನಿಸಿದ ಪಾಂಡವರು ಇದು ಶಿವನೇ ಎಂದು ಖಚಿತಪಡಿಸಿಕೊಂಡರು. ಆಗ ಶಿವನು ಭೂಮಿಯ ಒಳಗೆ ಹೂತು ಹೋಗಲು ಪ್ರಾರಂಭಿಸಿದನು. ಆಗ ಭೀಮನು ಎಲ್ಲ ಭಾಗಗಳನ್ನ ಒಂದೊಂದಾಗಿ ಕಿತ್ತು ಎಳೆಯುತ್ತಾನೆ. ಶಿವನ ದೇಹದ ಮೇಲ್ಭಾಗವು ಬಿದ್ದ ಜಾಗವನ್ನ ಪಶುಪತಿನಾಥ ಎಂದು ಪ್ರಸಿದ್ಧವಾಯಿತು. ಇನ್ನು ಶಿವನ ತೋಳುಗಳು ಬಿದ್ದ ಜಾಗವನ್ನ ತುಂಗಾನಾಥ ಎಂದು ಪ್ರಸಿದ್ಧಿಯನ್ನ ಪಡೆದುಕೊಂಡಿತು.
ಇನ್ನು ಶಿವನು ಮುಖವು ಬಿದ್ದ ಜಾಗವನ್ನ ರುದ್ರನಾಥ ಎಂದು ಕರೆಯಲಾಗುತ್ತದೆ. ಹಾಗೆ ಶಿವನ ಹೊಕ್ಕುಳ ಬಿದ್ದ ಭಾಗವನ್ನ ಮಾಧಮಹೇಶ್ವರ ಎಂದು ಕರೆಯಲಾಗುತ್ತದೆ. ಇನ್ನು ಶಂಕರನ ಜಡೆ ಕೂದಲು ಬಿದ್ದ ಜಾಗವನ್ನ ಕಲ್ಲೇಶ್ವರ ಎಂದು ಕರೆಯಲಾಗುತ್ತದೆ. ಹಾಗೆ ಕೊನೆಯದಾಗಿ ಬಿದ್ದ ಈ ನಾಲ್ಕು ಸ್ಥಳಗಳೊಂದಿಗೆ ಕೇದಾರನಾಥವು ಸೇರಿ ಪಂಚಕೇದಾರ ಎಂದು ಕರೆಯಲಾಗುತ್ತದೆ. ಇನ್ನು ಕೇದಾರನಾಥ ಎನ್ನುವ ಹೆಸರು ಹೇಗೆ ಬಂದಿತು ಎಂದು ನಾವು ನೋಡೋದಾದರೆ, ರಾಕ್ಷಸರು ದೇವತೆಗಳ ಮೇಲೆ ದಾಳಿಯನ್ನ ಮಾಡುತ್ತಾರೆ. ದೇವತೆಗಳು ರಾಕ್ಷಸರ ದಾಳಿಯಿಂದ ರಕ್ಷಿಸಿಕೊಳ್ಳಲು ಭಗವಾನ್ ಶಿವನ ಬಳಿ ಹೋಗುತ್ತಾರೆ. ಆಗ ಭಗವಾನ್ ಶಿವನು ಒಂದು ಬಳ್ಳಿಯ ರೂಪವನ್ನು ತಾಳಿ ದೇವತೆಗಳಿಗೆ ಹೇಳುತ್ತಾನೆ, ನಾನು ನಿಮ್ಮನ್ನ ರಕ್ಷಣೆ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಹಾಗೆ ಭಗವಾನ್ ಶಿವನು ರಾಕ್ಷಸರಿಂದ ದೇವತೆಗಳನ್ನ ರಕ್ಷಿಸುತ್ತಾನೆ. ನಂತರ ಗೂಳಿಯ ರೂಪವನ್ನು ತಾಳಿ ರಾಕ್ಷಸರನ್ನ ಸಂಹಾರ ಮಾಡಿ ಮಂದಾಕಿನಿ ನದಿಗೆ ರಾಕ್ಷಸರನ್ನ ಎಸೆಯುತ್ತಾನೆ. ಹಾಗೆ ಕೇದಾರನಾಥ ಎಂಬ ಹೆಸರು ಕೋದರಂನಿಂದ ಬಂದಿದೆ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಕೇದಾರನಾಥದ ವಿಶೇಷ ಹಾಗೂ ರಹಸ್ಯಗಳನ್ನು ನೋಡೋದಾದರೆ, ಕೇದಾರನಾಥ ದೇವಾಲಯದ ಬಳಿ ರತೇಶ್ ಎಂಬ ಕೊಳವಿದೆ. ನೀವು ಕೊಳದ ಬಳಿ ಹೋಗಿ ಓಂ ನಮಃ ಶಿವಾಯ ಎಂದು ಜಪಿಸಿದಾಗ ನೀರಿನಲ್ಲಿ ಗುಳ್ಳೆಗಳು ಮೇಲೇಳುತ್ತದೆ. ಹಾಗೆ ಈ ಕೊಳದ ನೀರನ್ನು ಕುಡಿದರೆ ಕುಡಿದ ವ್ಯಕ್ತಿಯು ಮೋಕ್ಷಕ್ಕೆ ಹೋಗುತ್ತಾರೆ ಎಂದು ನಂಬಲಾಗಿದೆ. ಇನ್ನು ಕೇದಾರನಾಥಕ್ಕೆ ಪ್ರಯಾಣ ಆರಂಭಿಸುವ ಸ್ಥಳದಲ್ಲಿ ಗೌರಿ ಕುಂಡವಿದೆ. ಗೌರಿ ಕುಂಡದ ನೀರು ಯಾವಾಗಲೂ ಬಿಸಿಯಾಗಿ ಇರುತ್ತದೆ. ಇಲ್ಲಿ ಸ್ನಾನ ಮಾಡಿದ ನಂತರವೇ ಕೇದಾರನಾಥಕ್ಕೆ ಪ್ರಯಾಣ ಪ್ರಾರಂಭವಾಗುತ್ತದೆ. ಈ ಕೊಳದ ಬಳಿಯೇ ತಾಯಿ ಪಾರ್ವತಿ ಶಿವನನ್ನ ತನ್ನ ಪತಿಯಾಗಿ ಪಡೆಯಲು ತಪಸ್ಸನ್ನ ಮಾಡಿದಳು ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಬಹಳ ವಿಶೇಷವಾಗಿ ಕೇದಾರನಾಥ ದೇವಾಲಯವನ್ನ ಬೇರೆ ದೇವಾಲಯದ ರೀತಿ ವರ್ಷದ ಪೂರ್ತಿ ಬಾಗಿಲನ್ನ ತೆರೆಯಲಾಗುವುದಿಲ್ಲ. ಈ ದೇವಾಲಯವನ್ನ ಆರು ತಿಂಗಳಷ್ಟೇ ಬಾಗಿಲನ್ನ ತೆರೆಯಲಾಗುತ್ತದೆ. ಇನ್ನು ಕೇದಾರನಾಥ ದೇವಾಲಯದ ಒಳಗೆ ಇರುವಂತಹ ದ್ವೀಪಗಳು ಸ್ವಯಂಚಾಲಿತವಾಗಿ ಆರು ತಿಂಗಳ ಕಾಲ ಉರಿಯುತ್ತಾ ಇರುತ್ತದೆ. ಇನ್ನು ಕೇದಾರನಾಥ ದೇವಾಲಯದ ಸುತ್ತಮುತ್ತಲಿನ ಹಳ್ಳಿಯ ಜನರು ಹೇಳುವ ಪ್ರಕಾರ, ದೇವಾಲಯದ ಬಾಗಿಲು ಮುಚ್ಚಿದ ಮೇಲೂ ದೇವಾಲಯದ ಒಳಗಡೆ ಪೂಜೆಯ ಸಮಯದಲ್ಲಿ ಗಂಟೆ ನಾದಗಳು ಕೇಳಿಬರುತ್ತದೆ ಎಂದು ಹೇಳುತ್ತಾರೆ. ಪುರಾಣಗಳಲ್ಲಿ ಇರುವಂತಹ ನಂಬಿಕೆಗಳ ಪ್ರಕಾರ ಆರು ತಿಂಗಳು ಈ ದೇವಾಲಯವನ್ನ ಮನುಷ್ಯರು ಪೂಜೆ ಮಾಡಿದರೆ ಇನ್ನು ಆರು ತಿಂಗಳು ದೇವತೆಗಳು ಪೂಜೆಯನ್ನ ಸಲ್ಲಿಸುತ್ತಾರೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಏನೇ ಆಗಿರಲಿ, ಸನಾತನ ಹಿಂದೂ ಧರ್ಮದಲ್ಲಿ ಇರುವ ಪ್ರತಿಯೊಂದು ನಂಬಿಕೆಗಳಿಗೂ ಪ್ರತಿಯೊಂದು ಕಾರ್ಯಗಳಿಗೂ ತನ್ನದೇ ಆದಂತಹ ಮಹತ್ವಗಳನ್ನು ಪುರಾಣಗಳಲ್ಲಿ, ವೇದಗಳಲ್ಲಿ ನೀಡಲಾಗಿದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಕೇದಾರನಾಥ ಕ್ಷೇತ್ರದ ಬಗ್ಗೆ. ಕೇದಾರನಾಥ ಕ್ಷೇತ್ರದ ಬಗ್ಗೆ ಇರುವಂತಹ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಶೇರ್ ಮಾಡಿ.